ನಮಸ್ಕಾರ ಗೆಳೆಯರೇ, ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರು ಪ್ರಸ್ತುತ ಈಗ ರಷ್ಯಾದಲ್ಲಿದ್ದಾರೆ. ಹೌದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ಹೆಚ್ಚೆಚ್ಚು ಸುಂಕಗಳನ್ನು ವಿಧಿಸಲು ಒತ್ತಡ ಹೇರುತ್ತಿರುವ ಈ ಸಮಯದಲ್ಲಿ ಅಜಿತ್ ದೋವಲ್ ಅವರ ಈ ಭೇಟಿ ಭಾರತಕ್ಕೆ ಕಾರ್ಯತಂತ್ರದ ದೃಷ್ಟಿಯಿಂದ ಬಹಳ ಮುಖ್ಯವಾಗಿದೆ. ಅಮೆರಿಕ ಈಗಾಗಲೇ 25% ಸುಂಕ ಘೋಷಿಸಿದ್ದು, ಈಗ ರಷ್ಯಾದೊಂದಿಗಿನ ಭಾರತದ ಸ್ನೇಹದ ಕಾರಣಕ್ಕೂ ಸುಂಕ ಹೆಚ್ಚಾಗುವ ಸಾಧ್ಯತೆ ಇದೆ. ಅಮೆರಿಕದ ಅಧ್ಯಕ್ಷರು ಭಾರತದ ಮೇಲೆ ಇನ್ನಷ್ಟು ದೊಡ್ಡ ಸುಂಕಗಳನ್ನು ವಿಧಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಇದಕ್ಕೆ ಏಕೈಕ ಮತ್ತು ದೊಡ್ಡ ಕಾರಣವೆಂದರೆ ಭಾರತ ಮತ್ತು ರಷ್ಯಾ ನಡುವಿನ ಸ್ನೇಹ. ಈ ಸ್ನೇಹವನ್ನು ಮುರಿಯುವುದಕ್ಕಾಗಿ ಟ್ರಂಪ್ ಯಾವುದೇ ಹಂತಕ್ಕೆ ಹೋಗುವುದಕ್ಕೆ ಸಿದ್ಧರಿದ್ದಾರೆ ಅನ್ನೋದನ್ನು ಅವರು ಸ್ಪಷ್ಟಪಡಿಸಿದ್ದಾರೆ. ಆದರೆ ಗೆಳೆಯರೇ, ಈಗ ಈ ಕಷ್ಟದಿಂದ ಹೊರಬರುವುದಕ್ಕಾಗಿ ರಷ್ಯಾ ಮತ್ತು ಭಾರತ ಒಟ್ಟಾಗಿ ಪ್ರಯತ್ನಿಸಬೇಕಿದೆ. ಅಮೆರಿಕದ ಕೆಂಗಣ್ಣಿಗೆ ಗುರಿಯಾಗಿರುವ ಈ ಸ್ನೇಹವನ್ನು ಉಳಿಸಿಕೊಳ್ಳಲು ಪುಟಿನ್ ಮತ್ತು ಅಜಿತ್ ದೋವಲ್ ನಡುವೆ ಒಂದು ಪ್ರಮುಖ ಸಭೆ ನಡೆಯಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಸಂದೇಶವನ್ನು ಹೊತ್ತುಕೊಂಡು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ರಷ್ಯಾಗೆ ತಲುಪಿದ್ದಾರೆ. ಹಾಗೂ ಇದರಲ್ಲಿ ತೈಲ ವಹಿವಾಟಿಗೆ ಸಂಬಂಧಿಸಿದಂತೆ ಮಹತ್ವದ ಮಾತುಕತೆ ನಡೆಯಲಿದೆ. ಹಾಗೇನೆ ರಷ್ಯಾ ಭಾರತಕ್ಕೆ ಇನ್ನು ಅಗ್ಗದ ದರದಲ್ಲಿ ತೈಲವನ್ನು ಮಾರಾಟ ಮಾಡಲು ಕೂಡ ಸಿದ್ಧವಾಗಿದೆ. ಹೌದು, ರಷ್ಯಾ ಈಗಾಗಲೇ ಭಾರತಕ್ಕೆ ಅಗ್ಗದ ದರದಲ್ಲಿ ತೈಲವನ್ನ ಮಾರಾಟ ಮಾಡ್ತಾ ಇತ್ತು. ಈಗ ರಷ್ಯಾದ ಮಾಧ್ಯಮಗಳ ಪ್ರಕಾರ ರಷ್ಯಾ ಭಾರತಕ್ಕೆ ಇನ್ನಷ್ಟು ಅಗ್ಗದ ದರದಲ್ಲಿ ತೈಲ ನೀಡುವುದಕ್ಕಾಗಿ ನಿರ್ಧರಿಸಿದೆ. ಉಕ್ರೇನ್ ಮೇಲಿನ ರಷ್ಯಾದ ದಾಳಿಯ ನಂತರ ಪಾಶ್ಚಿಮಾತ್ಯ ದೇಶಗಳು ರಷ್ಯಾದಿಂದ ಇಂಧನ ಖರೀದಿಯ ಮೇಲೆ ನಿರ್ಬಂಧಗಳನ್ನು ವಿಧಿಸಿದರು. ಭಾರತ ಮಾತ್ರ ರಷ್ಯಾದಿಂದ ತೈಲ ಖರೀದಿಯನ್ನ ಹೆಚ್ಚಿಸಿದೆ. ಗೆಳೆಯರೆ, ಈ ಹಿಂದೆ ಯುರೋಪಿಯನ್ ಅತಿ ದೊಡ್ಡ ಇಂಧನ ಪೂರೈಕೆದಾರನಾಗಿದ್ದ ರಷ್ಯಾಗೆ ಭಾರತ ಒಂದು ಹೊಸ ಮತ್ತು ಪ್ರಮುಖ ಗ್ರಾಹಕನಾಗಿ ಸಿಕ್ಕಿದೆ. ಈ ವರ್ಷದ ಮೊದಲು 6 ತಿಂಗಳಲ್ಲಿ ಭಾರತವು ದಿನಕ್ಕೆ 1.75 ದಶಲಕ್ಷ ಬ್ಯಾರೆಲ್ ರಷ್ಯಾದ ಕಚ್ಚಾ ತೈಲವನ್ನ ಖರೀದಿಸಿದೆ. ಹಾಗೂ ಇದು ಬೇರೆ ಯಾವುದೇ ದೇಶಕ್ಕಿಂತಲೂ ಹೆಚ್ಚಾಗಿದೆ. ಇದರಿಂದ ಭಾರತಕ್ಕೆ ಇಂಧನ ಭದ್ರತೆ ಸಿಕ್ಕಿರುವುದಷ್ಟೇ ಅಲ್ಲದೆ ಭಾರತೀಯ ಆರ್ಥಿಕತೆಗೂ ಲಾಭವಾಗಿದೆ. ಯಾಕಂದ್ರೆ ರಷ್ಯಾದಿಂದ ಅಗ್ಗದ ತೈಲ ಸಿಗುವುದರಿಂದ ಭಾರತ ತನ್ನ ಇಂಧನ ವೆಚ್ಚವನ್ನು ನಿಯಂತ್ರಿಸಲು ಸಾಧ್ಯವಾಗಿದೆ. ಸೊ ಈಗ ಭಾರತದ ಈ ತೈಲ ಖರೀದಿಯಿಂದ ಅಮೆರಿಕ ಅಸಮಾಧಾನಗೊಂಡಿದ್ದು, ಟ್ರಂಪ್ ಭಾರತದ ಮೇಲೆ ಹಲವು ರೀತಿಯ ಒತ್ತಡಗಳನ್ನ ಹಾಕ್ತಾ ಇದ್ದಾರೆ. ಇತ್ತೀಚೆಗೆ ಟ್ರಂಪ್ ಒಂದು ಹೇಳಿಕೆ ನೀಡಿ ಭಾರತ ರಷ್ಯಾದಿಂದ ಅಗ್ಗದ ತೈಲ ಖರೀದಿಸಿ ಅದನ್ನು ಬೇರೆ ದೇಶಗಳಿಗೆ ದುಬಾರಿ ಬೆಲೆಗೆ ಮಾರಿ ಲಾಭ ಗಳಿಸುತ್ತಿದೆ ಅಂತ ಆರೋಪಿಸಿದ್ರು. ಇದೇ ಕಾರಣಕ್ಕೆ ಭಾರತದ ಮೇಲೆ ಇನ್ನಷ್ಟು ನಿರ್ಬಂಧಗಳನ್ನ ವಿಧಿಸುವುದಾಗಿ ಹೇಳಿದರು. ಆದರೆ ಇಲ್ಲಿ ಭಾರತ ಈ ಆರೋಪಗಳನ್ನು ತಿರಸ್ಕರಿಸಿದೆ ಮತ್ತು ತನ್ನ ನಿಲುವನ್ನ ಸ್ಪಷ್ಟಪಡಿಸಿದೆ. ಅಮೆರಿಕದ ಈ ಆರೋಪಗಳಿಗೆ ಪ್ರತಿಯಾಗಿ ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳು ಮತ್ತು ಆರ್ಥಿಕ ಭದ್ರತೆಯನ್ನು ರಕ್ಷಿಸಲು ಸಾಧ್ಯವಿರುವ ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತದೆ ಅಂತ ಹೇಳಿದೆ. ಭಾರತೀಯ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರರು ಯಾವುದೇ ಪ್ರಮುಖ ಆರ್ಥಿಕತೆಯಂತೆಯೇ ಭಾರತವು ತನ್ನ ಹಿತಾಸಕ್ತಿಗಳನ್ನು ರಕ್ಷಿಸಿಕೊಳ್ಳುತ್ತದೆ ಮತ್ತು ಇದು ಪ್ರತಿ ದೇಶದ ಸಹಜ ಹಕ್ಕು ಅಂತ ಸ್ಪಷ್ಟಪಡಿಸಿದ್ದಾರೆ. ಗೆಳೆಯರೇ, ಈ ಎಲ್ಲ ಒತ್ತಡಗಳ ನಡುವೆ ಭಾರತ ಈ ಪರಿಸ್ಥಿತಿಯಿಂದ ಹೊರಬರಲು ತನ್ನ ಮಿತ್ರ ರಾಷ್ಟ್ರಗಳೊಂದಿಗೆ ಮಾತುಕತೆ ನಡೆಸಿ ಈ ಪಾಲುದಾರಿಕೆಯನ್ನ ಮತ್ತಷ್ಟು ಬಲಪಡಿಸಲು ನಿರ್ಧರಿಸಿದೆ. ಅಜಿತ್ ದೋವಲ್ ಅವರು ರಷ್ಯಾ ತಲುಪಿದ ನಂತರ ಭಾರತ ಅಲ್ಲಿಂದ ಏನು ಸಾಧಿಸಿ ಹಿಂತಿರುಗುತ್ತದೆ ಅನ್ನೋದನ್ನ ನೋಡುವುದು ಕುತೂಹಲಕರವಾಗಿದೆ. ಈ ಟ್ರಂಪ್ ಅವರ ಸುಂಕದ ಒತ್ತಡವನ್ನ ಭಾರತ ಹೇಗೆ ಎದುರಿಸಲಿದೆ ಮತ್ತು ಅವರನ್ನ ಹೇಗೆ ತಡೆಯಲಿದೆ ಅನ್ನೋದು ಇಲ್ಲಿ ಮುಖ್ಯ ಪ್ರಶ್ನೆಯಾಗಿದೆ. ಸೊ ಗೆಳೆಯರಿ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.